ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಮೇಲ್ಪಾಲ್ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ನಿರ್ದೇಶಕರಾಗಿ, ಒಮ್ಮೆ ಅಧ್ಯಕ್ಷರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿ, ಜೊತೆಗೆ ಬಿಜೆಪಿ ಪಕ್ಷದಲ್ಲಿ ಕಳೆದ ಎರಡು ಎರಡೂವರೆ ದಶಕಗಳಿಂದ ನಿರಂತರವಾಗಿ ಬಿಜೆಪಿ ಪಕ್ಷದ ಕಾರ್ಯಕರ್ತರಾಗಿ, ಹಾಗೆ ಕರ್ಕೇಶ್ವರ ಬೂತ್ ಎರಡರಲ್ಲಿ ಏನು ಬೂತ್ನ ಅಧ್ಯಕ್ಷರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸ್ತಾ, ಬಿಜೆಪಿ ಪಕ್ಷದ ಅತ್ಯಂತ ನಿಷ್ಠಾವಂತ ಕಾರ್ಯಕರ್ತರಾಗಿ ಹಾಗೂ ಸೊಸೈಟಿಯ ಅಧ್ಯಕ್ಷರಾಗಿಯೂ ಸೇವೆ ಸಲ್ಲಿಸಿ, ಈಗ ಪ್ರಸ್ತುತ ಬೂತ್ನ ಅಧ್ಯಕ್ಷರಾಗಿರುವಂಥ ಶ್ರೀಯುತ ಸತೀಶ್ ಕೇಶವತಿ ನಮ್ಮ ಜೊತೆ ಇದ್ದಾರೆ. ಸತೀಶ್ ಅವರ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಸರ್ ನಿಮಗೂ ಸರ್ ಚೆನ್ನಾಗಿದ್ದೀನಿ ಸರ್.
ಸರಿಯಾಗಿದ್ದೀರಾ? ಓಕೆ ಸತೀಶ್ ಅವರೇ, ಮೊದಲನೇದಾಗಿ ಮೇಲ್ಪಾಲ್ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಒಮ್ಮೆ ನಿರ್ದೇಶಕರಾಗಿ ಅಧ್ಯಕ್ಷರಾಗಿ ಕೂಡ ನೀವು ಸೇವೆಯನ್ನು ಸಲ್ಲಿಸಿರುವಂಥದ್ದು ಹೇಗಿತ್ತು?
ಹೌದು ಸರ್.
ಅಧ್ಯಕ್ಷರಾಗಿ ನಿರ್ದೇಶಕರಾಗಿ ನಿಮ್ಮ ಒಂದು ಸೇವೆ, ನಿಮ್ಮ ಒಂದು ಕಾರ್ಯಚಟುವಟಿಕೆಗಳು ಯಾವ ರೀತಿಯಾಗಿ ನಡೀತಾ ಇತ್ತು?
ಸರ್, ನನಗೆ ಸೊಸೈಟಿಗೆ ಎಲೆಕ್ಷನ್ ನಿಲ್ತೀನಂತಲೇ ಗೊತ್ತಿರಲಿಲ್ಲ ಮೊದಲನೇದಾಗಿ.
ಓಕೆ.
ಹಾಂ, ನಾನು ನಮ್ಮ ಮಾವ ತೀರ್ಕೊಂಡಿದ್ರು, ಅಲ್ಲಿದ್ದೆ.
ಹ್ಞೂ ಹ್ಞೂ
ನಮ್ಮಲ್ಲಿ ಎಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಅವ್ರು ನಿಲ್ಲಲೇಬೇಕು ಅಂತ ಸಪೋರ್ಟ್ ಮಾಡಿ ನನ್ನ ಹೆಸರು ಇದು ಮಾಡ್ಕೊಂಡು ಇದು ಮಾಡಿ ನಾನು ಮನೆಗೆ ಬಂದಾಗ ಕೇಳಿದ್ರು ಸೊಸೈಟಿ, ನಾನು ನಿಲ್ಲಲ್ಲ ಅಂತ.
ಹ್ಞೂ
ಮತ್ತೆಲ್ಲರೂ ಒಟ್ಟಾಗಿ ನಮ್ಮ ಅಪ್ಪನ ಹತ್ರ ಕೇಳಿಬಿಟ್ಟು ಸರಿ ಆಯಿತು, ನಮ್ಮ ಅಪ್ಪನ ಹೇಳಿದ್ಮೇಲೆ ನಿಂತೆ.
ಹ್ಞೂ
ನಮ್ಮ ಅಪ್ಪ ನಿಲ್ಬೇಕಂದ್ರೆ ಒಂದು ಮಾತು ಹೇಳಿದ್ರು ನನಗೆ, ಯಾವುದೇ ಸಂಘ ಸಂಸ್ಥೆಗೆ ಹೋಗೋದು ದೊಡ್ಡದಲ್ಲ, ಹೋದ್ಮೇಲೆ ಅದಕ್ಕೊಂದು ನ್ಯಾಯ ಒದಗ್ಸಂಗಿದ್ರೆ ಹೋಗ್ಬೇಕು, ಇಲ್ಲ ಮಾಡಂತರಿಗೆ ಅವಕಾಶ ಕೊಡ್ಬೇಕು ನಾವು ಅಂತ.
ಹ್ಞೂ ಓಕೆ. ಹ್ಞೂ
ಅದನ್ನು ನಾನು ಆಯಿತು ನೀವು ಅಪ್ಪ ನೀವು ಹೇಳ್ದಂಗೆ ನಾನು ಮಾಡ್ತೀನಿ, ಆಗಿಲ್ಲ ಅಂದ್ರೆ ನಾನು ಬಿಟ್ಟು ಬಂದ್ಬಿಟ್ಟೆ.
ಅಂದರೆ ನಿಮ್ಮ ತಂದೆಯವರಿಗೆ ಕೊಟ್ಟ ಮಾತನ್ನು ನೀವು ಉಳಿಸ್ಕೊಂಡಿದ್ದೀನಿ ಅಂತ ಅನ್ಸತ್ತೆ ನಿಮಗೆ?
ಮಾತು ಉಳಿಸ್ಕೊಂಡಿದ್ದೀನಿ ಸರ್, ಖಂಡಿತವಾಗಿಯೂ ನಾನು ಉಳಿಸ್ಕೊಂಡಿದ್ದೀನಿ.
ಓಕೆ. ಹ್ಞೂ
ಅಂದರೆ ಸೊಸೈಟಿ ಅವತ್ತಿನ ಕಾಲದಲ್ಲಿ ನಾವು ಇವತ್ತು ಶ್ರೀಯುತ ಮೇಲ್ಪಾಲ್ ಚಂದ್ರಯ್ಯವರು ಇವತ್ತೇನಾದ್ರು ಸೊಸೈಟಿ ಉಳಿದಿದ್ರೆ ಶ್ರೀಯುತ ಮೇಲ್ಪಾಲ್ ಚಂದ್ರಯ್ಯನವರಿಂದ.
ಓಕೆ. ಹ್ಞೂ
ಯಾಕಂದರೆ ಸರ್, ಸೊಸೈಟಿ ಹಿಂದಿನ ಬಾಡಿಯವರು ರಿಂದನೋ ಅಲ್ಲ ಸಿ ಒ ಇಂದನೋ ಏನೋ ಸೊಸೈಟಿ ಫುಲ್ಲು ಟಾಪಲ್ಲಿ ಇದ್ದ ಸೊಸೈಟಿ ಫುಲ್ ಏಕ್ದಮ್ ಕೆಳಗೆ ಬಂದ್ಬಿಡ್ತು ಸರ್, ಫುಲ್ ಮುಳುಗಿ ಹೋಗಿಬಿಡ್ತು.
ಹೌದು. ಹ್ಞೂ
ಅದ್ರ ಮೇಲೆ ಅಂಥ ಟೈಮಲ್ಲಿ ಸ ಚಂದ್ರಯ್ಯನವರು ಒಂದು ರೇಷನ್ ಇಳಿಸ್ಕೊಳಕ್ಕೂ ದುಡ್ಡಿರಲಿಲ್ಲ, ಸ್ವಂತ ಬಂಡವಾಳ ಹಾಕಿಬಿಟ್ಟು ಅವರೇ ದುಡ್ಡು ಹಾಕಿ ಆ ರೇಷನೆಲ್ಲ ವ್ಯಾಪಾರ ಆದಮೇಲೆ ಬಂಡವಾಳ ದುಡ್ಡು ವಾಪಸ್ ಇಸ್ಕೊಂಡು ಎರಡು ಮೂರು ಒಂದು ಐದು ಆರು ವರ್ಷ ಅದೇ ಥರ ಅವರು ಸೊಸೈಟಿ ಹಾಗೆ ನಡ್ಸ್ಕೊಂಡು ಬಂದುಬಿಟ್ರು.
ಹ್ಞೂ ಹ್ಞೂ ಓಕೆ. ಓಕೆ.
ಅದ್ರ ಮೇಲೆ ಒಂದು ಮೂರು ನಾಲ್ಕು ವರ್ಷ ಅಧ್ಯಕ್ಷರು ಹೋದರು.
ಹ್ಞೂ
ಇವತ್ತೇನಾದ್ರು ಸೊಸೈಟಿ ಲೆವೆಲಲ್ಲಿ ಇದೆ ಅಂದರೆ ಚಂದ್ರಯ್ಯನವ್ರ ಕಾರಣ ಅದಕ್ಕೆ ಸರ್.
ಹ್ಞೂ ಓಕೆ. ಓಕೆ, ನೀವು ಕೂಡ ಅಧ್ಯಕ್ಷರಾದ ನಂತರ ನಿಮ್ಮ ಒಂದು ಅವಧಿಯಲ್ಲಿ, ಆ ಎರಡೂವರೆ ವರ್ಷಗಳ ಅಧ್ಯಕ್ಷ ಅವಧಿಯಲ್ಲಿ ಸೊಸೈಟಿಯನ್ನು ಕಟ್ಟಿ ಬೆಳೆಸುವ ನಿಟ್ಟಿನಲ್ಲಿ, ಲಾಸಲ್ಲಿದ್ದಂಥ ಒಂದು ಸೊಸೈಟಿಯನ್ನು ಮೇಲೆತ್ತುವ ನಿಟ್ಟಿನಲ್ಲಿ ನೀವು ಯಾವ ರೀತಿಯಾಗಿ ಕಾರ್ಯಪ್ರವೃತ್ತರಾಗಿದ್ರಿ?
ನಾನು ಫಸ್ಟ್ ಬಾಡಿಗೆ ಹೋದಾಗ ನಮ್ಮದಲ್ಲಿ ಒಂದು ಬಾಡಿಗೆ ಚಂದ್ರಯ್ಯನವ್ರು ಬಿಟ್ಟರೆ ಎಲ್ಲ ಯುವ ಪಡೆಯೇ ಒಂದು ಆ ಇದರಲ್ಲಿ ಸೆಲೆಕ್ಟ್ ಆಗಿಬಿಡ್ತು ಸರ್.
ಓಕೆ. ಹ್ಞೂ ಓಕೆ.
ಅವಾಗೇನು ನಾವು ಏನಾದರೂ ಮಾಡಬೇಕು ಸೊಸೈಟೀಲಿ, ಒಂದು ಮೀಟಿಂಗ್ ಮಾಡಲಿಕ್ಕೆ ಈ ಥರದೊಂದು ಚೇರು ಏನು ವ್ಯವಸ್ಥೆ ಇರಲಿಲ್ಲ.
ಹ್ಞೂ ಹ್ಞೂ
ಮುರುಗ್ದೋಗಿ ಚೇರು ಟೇಬಲು ಎಲ್ಲ ಇತ್ತು. ನಾವು ಡೈರೆಕ್ಟ್ರುಗಳೇ ಕೂತ್ಕೊಂಡು ಒಂದು ಮಾತಾಡಿದ್ವು, ಏನಾರು ಒಂದು ಮಾಡೋಣ, ಎಲ್ಲರೂ ನಾವೇ ದುಡ್ಡು ಹೊರಗಡೆ ಎಲ್ಲೂ ಕೇಳಲಿಲ್ಲ, ಎಷ್ಟಾಗುತ್ತೋ ಒಬ್ಬೊಬ್ಬರು ದುಡ್ಡು ಹಾಕಿ ಚೇರು ಟೇಬಲು ಮೀಟಿಂಗಿಂದು ಹಾಲ್ ಒಂದು ನೀಟಾಗಿ ಮಾಡೋಣ ಅಂತ ಆಯಿತು.
ಹ್ಞೂ ಹ್ಞೂ ಹ್ಞೂ
ಸರಿ ಅಂತ ಎಲ್ಲ ಮಾತಾಡ್ರು. ಒಬ್ಬರು ಟೇಬಲ್ ಕೊಟ್ಟರು, ಒಬ್ಬರು ಚೇರ್ ಕೊಟ್ಟರು, ಕಂಪ್ಯೂಟ್ರು ಇರಲಿಲ್ಲ, ಕಂಪ್ಯೂಟ್ರು ಕೊಟ್ಟರು ನಮ್ಮ ಫ್ರೆಂಡ್ಸ್ ಹತ್ರ ಕೇಳ್ಕೊಂಡಾಗ.
ಹ್ಞೂ ಹ್ಞೂ
ಸೊಸೈಟಿನ ಒಂದು ಸ್ವಲ್ಪ ಒಂದು ಲೆವೆಲಿಗೆ ತಂದ್ವಿ. ಅದ್ರ ಮೇಲೆ ಜೀವರಾಜ್ ಎಮ್ ಎಲ್ ಎ ಆಗಿದ್ದರು.
ಹ್ಞೂ
ನಾನು ಒಂದಿನ ಕೂತಾಗ ನಮ್ಮ ಸಿ ಒ ಹತ್ರ ಕೇಳಿದೆ, ಸರ್ ಜೀವರಾಜ್ ಹತ್ರ ಏನಾದ್ರು ಒಂದು ಬೇಡಿಕೆ ಇಟ್ಟಿದ್ರೆ ಕೊಡ್ತಿದ್ರಾ ಅಂತ. ನಮ್ಮವ್ರು ಹೇಳಿ ಎಮ್ ಎಲ್ ಎ ಇದಕ್ಕೆ ಸಹಕಾರ ಇದಕ್ಕೆ ಹೆಂಗೆ ಕೊಡೋಕ್ಕೆ ಬರುತ್ತೆ, ನೋಡೋಣ ಪ್ರಯತ್ನ ಪಡೋಣ ಅಂಥೇಳಿ ನಮ್ಮಲ್ಲಿಗೆ ಮೇಲ್ಪಲ್ಲಿ ಕರ್ಕೇಶ್ವರದ ಒಂದು ಫಂಕ್ಷನ್ ಇತ್ತು, ಬರೋರಿದ್ದರು. ನಾನು ಸಿ ಒ ನಾನು ಅಧ್ಯಕ್ಷ ಎಲ್ಲ ಕೂತ್ಕೊಂಡು ಬರ್ದು ಒಂದು ಲೆಟ್ರ್ ಕೊಟ್ಟು ನಮ್ಮ ಜೀವರಾಜ್ ಅವ್ರು ಹೇಳಿದ್ರು, ಸೊಸೈಟಿಯವರು ಕೇಳೋಕೆ ಶುರು ಮಾಡಿದ್ರೆ ಬೇರೆ, ನೋಡೋಣ ಇರಲಿ ಅಂತ. ಅವರು ಹೇಳಿದಂತೆ ಒಂದು ಲಕ್ಷ ರೂಪಾಯಿ ಕೊಟ್ಟರು ಸರ್.
ಓಕೆ. ಹ್ಞೂ
ಆಮೇಲೆ ನಮ್ಮ ಅಪೆಕ್ಸ್ ಬ್ಯಾಂಕಿಗೆ ನಮ್ಮ ರಾಮ್ ಸೋಮಣ್ಣ ಇದು ನಿರ್ದೇಶಕರಾಗಿದ್ದರು.
ಓಕೆ. ನಿರ್ದೇಶಕರಾಗಿದ್ದು. ಓಕೆ.
ರಾಮ್ ಸೋಮಣ್ಣನ ಒಡನಾಟ ನಮ್ಮ ಒಡನಾಟ ಚೆನ್ನಾಗಿತ್ತು. ರಾಮ್ ಸೋಮಣ್ಣನ ಹತ್ರ ಸರ್ ನಮ್ಮ ಸೊಸೈಟಿಯ ವ್ಯವಸ್ಥೆ ಹಿಂಗಿದೆ, ಒಂದು ಕೂರಕ್ಕೆ ಒಂದು ಚೇರ್ ಇಲ್ಲ, ಟೇಬಲ್ ಇಲ್ಲ, ಆಮೇಲೆ ಆಫೀಸ್ ಅನ್ನೋದಿಲ್ಲ, ನೀವೇನಾದ್ರು ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಇದರಿಂದ ಅಪೆಕ್ಸ್ ಬ್ಯಾಂಕಿಂದ ಕೊಡಿಸಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಐವತ್ತು ಸಾವಿರ ಕೊಟ್ಟರು ಸರ್.
ಹ್ಞೂ
ಐವತ್ತು ಸಾವಿರ ಕೊಟ್ಕೊಂಡು ಮತ್ತೆ ನಾನು ರಾಮ್ ಸೋಮಣ್ಣ ಫೋನ್ ಮಾಡಿದೆ, ಸರ್ ಹಿಂಗಿದೆ ಅಂತ. ಮತ್ತೆ ಒಂದು ಲಕ್ಷ ರೂಪಾಯಿ ಕೊಟ್ಟರು. ಎರಡು ಲಕ್ಷ ತೊಗೊಂಡ್ಬಿಟ್ಟು ಇಡೀ ಸೊಸೈಟಿಲಿ ಒಂದು ಸಣ್ಣದೊಂದು ಆಫೀಸು, ಆಮೇಲೆ ಚೇರು, ಟೇಬಲ್ಲು, ಗಾಡ್ರೇಜ್ಗಳು ಏನೂ ಇರಲಿಲ್ಲ, ಎಲ್ಲ ಹೋಗಿ ಎಲ್ಲ ವ್ಯವಸ್ಥೆ ಮಾಡಿ ಆ ಇದನ್ನು ನೋಡಿಬಿಟ್ಟು ಚಂದ್ರಯ್ಯನವರು, ನಾವು ಒಂಥರ ಮಾಡೋದು ಇದನ್ನು ನೋಡಿಬಿಟ್ಟು ಚಂದ್ರಯ್ಯನವರು ನೀನೊಂದು ಟರ್ಮ್ ಅಧ್ಯಕ್ಷ ಆಗುವಂತ ಎರಡೋ ಟರ್ಮಿಗೆ ಅವರೇ ಬಿಟ್ಕೊಟ್ಟಿ ಸರ್.
ಓಕೆ. ಹ್ಞೂ ಓಕೆ. ಹ್ಞೂ ಹ್ಞೂ ಓಕೆ.
ಯಾರು ಬಿಟ್ಕೊಡ್ತಾರೆ ಇಂಥ ಟೈಮಲ್ಲಿ, ನೀನು ಆಗು ಅಂತ.
ಕರೆಕ್ಟ್. ಹ್ಞೂ
ಆ ಟೈಮಲ್ಲಿ ನಾನೇನಾಯಿತು, ನಮ್ಮಲ್ಲಿ ಸಹಕಾರ ಸಪ್ತಾಹ ಇದುವರೆಗೂ ಆಗಿರಲಿಲ್ಲ.
ಓಕೆ.
ನಾವೊಂದು ಎಲ್ಲರೂ ಸೇರಿ ಸಹಕಾರ ಸಪ್ತಾಹ ನಮ್ಮ ಮೇಲ್ಪಾಲ್ ಸೊಸೈಟಿ ಅಧ್ಯಕ್ಷ ಅಲ್ಲ ಚಂದ್ರಯ್ಯನವ್ರ ಟೈಮಲ್ಲೇ ನಾವು ಮಾಡಬೇಕು ಅಂತೆಲ್ಲ ಕೂತು ಮಾತಾಡಿ ಸಹಕಾರ ಸಪ್ತಾಹ ಫಸ್ಟ್ ಟೈಮ್ ಮಾಡಿದ್ವಿ ಸರ್ ನಾವು ಮೇಲ್ಪಲ್ಲ.
ಅಂದರೆ ನೀವು ಅಧ್ಯಕ್ಷರಾದ ಸಂದರ್ಭದಲ್ಲಿ. ಓಕೆ. ಓಕೆ. ಹ್ಞೂ ಹ್ಞೂ
ಅದ್ರ ಮೇಲೆ ಮಾಡಲೇ ಇಲ್ಲ, ಹಿಂದೂ ಮಾಡಿರಲೇ ಇಲ್ಲ.
ಓಕೆ.
ಹ್ಞೂ ಅದ್ರ ಮೇಲೆ ನಾನು ಅಧ್ಯಕ್ಷ ಟೈಮಲ್ಲಿ ನಮ್ಮ ಸೊಸೈಟಿ ಬೆಳವಣಿಗೆ ನೋಡಿ ಜಿಲ್ಲೆಯ ಅತ್ಯುತ್ತಮ ಪ್ರಶಸ್ತಿ ನಾನು ಅಧ್ಯಕ್ಷ ಆದಾಗ ಬಂತು ಸರ್.
ಓಕೆ. ಸೊಸೈಟಿಗೆ. ಹ್ಞೂ
ಅದ್ರ ಮೇಲೆ ನಮ್ಮಲ್ಲಿ ಒಂದು ಬ್ರಾಂಚ್ ಇದೆ, ಬಂಡಿಹೊಳೆ ಅಂತ ಅಲ್ಲೊಂದು ಬ್ರಾಂಚ್.
ಹ್ಞೂ ಮಂಡಿಹೊಳೆ, ಎಸ್. ಹ್ಞೂ
ಅಲ್ಲಿ ಸ್ವಂತ ಕಟ್ಟಡ ಇರಲಿಲ್ಲ, ಬಾಡಿಗೆ ಒಂದು ಸಾಧಾರಣ ಒಂದು ಏಯ್ಟಿ ನೈನ್ ನೈಂಟಿಯಿಂದ ಬ್ರಾಂಚ್ ಮಾಡ್ತಾಯಿದ್ದೆ ಸೊಸೈಟಿ ಮಾಡಿ.
ಓಕೆ. ಹ್ಞೂ
ಒಂದು ಸ್ವಂತ ಕಟ್ಟಡ ಮಾಡಬೇಕು ಅನ್ನೋದು ಯಾರ ಇಚ್ಛೆಗೂ ಬರಲೇ ಇಲ್ಲ, ಜಾಗನೂ ಇರಲಿಲ್ಲ.
ಓಕೆ. ಹ್ಞೂ
ಅದ್ರ ಮೇಲೆ ಯಾರು ಈ ನಮ್ಮ ನಿರ್ದೇಶಕರು ಅಲ್ಲಿಯ ಸ್ಥಳೀಯರ ಸಹಕಾರದಿಂದ ಒಂದು ಸ್ವಲ್ಪ ಜಾಗ ಲೆವೆಲ್ ಮಾಡಿಕೊಟ್ರು. ನಾವು ಅಲ್ಲಿ ಅಲ್ಲಿಯದ್ದು ಸ್ಥಳೀಯರನ್ನೂ ಸೇರಿಸ್ಕೊಂಡು ಸ್ವಲ್ಪ ದುಡ್ಡು ಕಲೆಕ್ಟ್ ಮಾಡಿ ನಾವೇ ನಿರ್ದೇಶಕರು ಹತ್ತು ಸಾವಿರ ಇಪ್ಪತ್ತು ಸಾವಿರ ಎಲ್ಲ ಅಮೌಂಟ್ ಹಾಕಿ ಸಣ್ಣಕ್ಕೊಂದು ಬಿಲ್ಡಿಂಗಲ್ಲಿ ಕಟ್ಟಿ ನಮ್ಮ ಸೊಸೈಟಿದಾಗ ಸ್ವಂತ ಕಟ್ಟಡ ನಾವು ಮಾಡ್ಕೊಂಡು ನನ್ನ ಅಧ್ಯಕ್ಷ ಇದರಲ್ಲಿ ಅದಾಗಿತ್ತು ಸರ್.
ಹ್ಞೂ ಓಕೆ. ಹ್ಞೂ ಅಂದರೆ ಒಬ್ಬರು ಅಧ್ಯಕ್ಷರಾಗಿ ಆ ಒಂದು ಅಂದರೆ ಈಗ ಬೇರೆ ಸೊಸೈಟಿ ಲಾಭದಾಯಕ ಇದ್ದ ಸಂದರ್ಭದಲ್ಲಿ ಅಥವಾ ಒಂದು ಯಶಸ್ಸಿನ ಉತ್ತುಂಗದಲ್ಲಿದ್ದಾಗ ಅಧ್ಯಕ್ಷರಾಗುವಂಥದ್ದು ಬೇರೆ.
ಹಾಂ,
ಆದರೆ ಸೊಸೈಟಿ ಸಂಕಷ್ಟದ ಸಂದರ್ಭದಲ್ಲಿ ಒಂದು ತಳಮಟ್ಟಕ್ಕೆ ಹೋದಾಗ ಅದು ಯಾವುದೇ ಸಂಘ ಸಂಸ್ಥೆ ಆಗಿರ್ಬೋದು, ಯಾವುದೇ ಒಂದು ಆಡಳಿತ ವ್ಯವಸ್ಥೆ ಆಗಿರ್ಬೋದು, ಇಡೀ ವ್ಯವಸ್ಥೆಯು ಕುಸಿದು ಬಿದ್ದಾಗ, ಲಾಸಲ್ಲಿದ್ದಾಗ ಅಧ್ಯಕ್ಷರಾಗಿ ಅದು ಮೇಲೆತ್ತುವುದು ಎಷ್ಟು ಕ್ಲಿಷ್ಟಕರವಾಗಿದೆ?
ಬೇರೆ ಸರ್. ಹೌದು ಸರ್, ಹೌದು ಸರ್, ಹೌದು ಸರ್. ಭಾರಿ ಕಷ್ಟ ಸರ್. ಏನಂದರೆ ಸೊಸೈಟಿದು ಸೊಸೈಟಿ ಬಗ್ಗೆ ನಂಬಿಕೆನೇ ಜನಗಳಿಗೆ ಹೋಗಿಬಿಟ್ಟಿತ್ತು.
ಎಸ್.
ಒಂದು ಸಾವಿರಾರು ರೂಪಾಯಿ ಪಿಗ್ಮಿ ಕಟ್ತಾಯಿದ್ರು.
ಹ್ಞೂ
ಆ ಪಿಗ್ಮಿನೂ ಕೆಲವರಿಗೆ ಸಿಕ್ತು, ಕೆಲವರಿಗೆ ಸಿಗಲಿಲ್ಲ.
ಹ್ಞೂ ಓಕೆ
ಸೊಸೈಟಿ ಲಾಸ್ ಆದ ಟೈಮಲ್ಲಿ ನಾವೇನು ಮಾಡಿ ಸೊಸೈಟಿ ಲಾಭಕ್ಕೆ ಬರಬೇಕಂದ್ರೆ ಸ್ವಲ್ಪ ಜನ ಪಿಗ್ಮಿ ಕಲೆಕ್ಷನ್ ಮಾಡಬೇಕು, ಆ ಥರ ಎಲ್ಲ ಇದು ಮಾಡಿ ಫಸ್ಟು ನಾವು ಪಿಗ್ಮಿ ಕಲೆಕ್ಷ ಕಲೆಕ್ಷನ್ ಸ್ಟಾರ್ಟ್ ಮಾಡೋಣ ಅಂತ ಮಾಡಿ ಜನಗಳಿಗೆ ಸ್ವಲ್ಪ ಸೊಸೈಟಿ ಬಗ್ಗೆ ನಂಬಿಕೆ ತುಂಬಿದ್ವಿ ಸರ್.
ಹ್ಞೂ ಎಸ್ ಕರೆಕ್ಟ್
ಆದರೂ ಕಟ್ಟಕ್ಕೆ ತಯಾರಿಲ್ಲ. ಒಂದು ಸರಿ ಮುಳುಗ್ಸಿ ಹಾಕಿದ್ರು, ಇಲ್ಲ ನಾವಿದ್ದೀವಿ, ಸಿ ಒ ಇದೆ, ಸಿ ಒ ಈಗಿನ ಸಿ ಒ ಇದ್ದಾರೆ ಸರ್, ದೇವರಂತ ಮನಸ್ಸು.
ಹ್ಞೂ ಹ್ಞೂ
ಸೊಸೈಟಿ ಏನಾದ್ರು ಈ ಲೆವೆಲಿಗೆ ಬರೋಕ್ಕೆ ಚಂದ್ರಯ್ಯನವ್ರು ಯಾಕೆ ಕಾರಣನೋ ಅದೇ ಥರ ಸಿ ಒ ದಯಾನಂದ್ ಅಂತ ದಯಾನಂದ್ ಅಂತ ಅವರು ಅವ್ರ ಮೇಲೆ ನಂಬಿಕೆ ಇಟ್ಟು, ಮತ್ತು ನಮ್ಮ ಸ್ಥಳೀಯ ನಮ್ಮಂಥ ಜ ಚಂದ್ರಯ್ಯ ಅವರಂಥವ್ರ ಮೇಲೆಲ್ಲ ನಂಬಿಕೆ ಇಟ್ಟು ಪಿಗ್ಮಿ ಕಲೆಕ್ಷನ್ ಸ್ಟಾರ್ಟ್ ಮಾಡಿದ್ವಿ ಸರ್.
ಓಕೆ ಓಕೆ ದಯಾನಂದ್ ಅವರು. ಎಸ್ ಹ್ಞೂ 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 ಹ್ಞೂ
ಅದ್ರ ಮೇಲೆ ಲೋನ್, ಈ ವೆಹಿಕಲ್ ಲೋನ್ ಕೊಡೋದು ಚಂದ್ರಯ್ಯನವ್ರ ಕಾಲದಿಂದ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ
ಅದ್ರ ಮೇಲೆ ಆ ಲೆಕ್ಕದಲ್ಲಿ ಸೊಸೈಟಿ ಸ್ವಲ್ಪ ಇಂಪ್ರೂವ್ ಆಗ್ತಾ ಇಂಪ್ರೂವ್ ಆಗ್ತಾ ಇಂಪ್ರೂವ್ ಆಗ್ತಾ ಬರುತ್ತೆ ಸರ್.
ಓಕೆ ಓಕೆ ಅಂದರೆ ಈಗ ಪ್ರಸ್ತುತ ನಿಮ್ಮ ಒಂದು ಮೇಲ್ಪಾಲಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಆ ಪ್ರಸ್ತುತ ಯಾವ ರೀತಿಯಾಗಿ ಅಲ್ಲೊಂದು ಆಡಳಿತ ಆಗಿರ್ಬೋದು, ಎಷ್ಟು ಲಾಭದಾಯಕವಾಗಿದೆ ಮತ್ತು ಹೇಗೆ ನಡೀತಾ ಇದೆ ಪ್ರಸ್ತುತ?
ಇವಾಗ ಚೆನ್ನಾಗಿ ನಡೀತಿದೆ ಸರ್. ಇವಾಗ ಒಂದು ಲೆವೆಲಿಗೆ ಬಂದ ಮೇಲೆ ಎಲ್ಲರೂ ಇರ್ತಾರೆ ಸರ್.
ಓಕೆ
ಆ ಸಂಸ್ಥೆ ಹಾಳಾದಾಗ ಅದ್ರ ಮೇಲೆ ಯಾರು ತರ್ತಾರೆ ಅವ್ರನ್ನ ಗುರುತಿಸ್ಬೇಕನ್ನೋದು ನನ್ನದೊಂದು ಆಸೆ.
ಎಸ್ ಕರೆಕ್ಟ್ ಹ್ಞೂ ಓಕೆ
ಆತ ಆ ನಿಟ್ಟಿನಲ್ಲಿ ಶ್ರೀಯುತ ಚಂದ್ರಯ್ಯನವರು, ಕೆ ಸಿ ಜಯಪಾಲ್ರವರು, ಸೊಸೈಟಿನ ಮುಳುಗೋ ಹೋದ ಟೈಮಲ್ಲೂ ಜಯಪಾಲ್ರವರು ಅಧ್ಯಕ್ಷರಾಗಿದ್ದರು.
ಹ್ಞೂ ಕರೆಕ್ಟ್
ಆವಾಗಲೂ ಅವರು ಅಷ್ಟೇ. ಕೆಲವರು ಮತ್ತು ದಿನಕರ್ ಅಧ್ಯಕ್ಷರಾಗಿದ್ದರು ಅವಾಗ ನಮ್ಮ ಪಂಚಾಯತಿಗೆ.
ಓಕೆ ಓಕೆ
ಆವಾಗ ಅವರು ಸ್ವಲ್ಪ ಅದಕ್ಕೆ ಸುತ್ತ ಲೆವೆಲ್ ಮಾಡಲಿಕ್ಕೆ, ಸೊಸೈಟಿನ ಲೆವೆಲ್ ಮಾಡಿ ಗೋಡನ್ ಕಟ್ಟಲಿಕ್ಕೆ ಎಲ್ಲ ಸ್ವಲ್ಪ ಎಲ್ಲ ಅವರು ಅಧ್ಯಕ್ಷರಾದಾಗ ತಮ್ಮದೇ ಸೊಸೈಟಿ ತಮ್ಮದೇ ಆದ ಕೊಡುಗೆಯನ್ನು ಅವ್ರು ಕೊಟ್ಟಿದ್ದಾರೆ ಸರ್.
ಹ್ಞೂ ಓಕೆ ಹ್ಞೂ ಓಕೆ ಅಂದರೆ ಒಟ್ಟಾರೆಯಾಗಿ ಪ್ರಸ್ತುತ ಸೊಸೈಟಿ ಚೆನ್ನಾಗಿದೆ.
ಹ್ಞೂ ಈ ಇವಾಗ ಒಂದು ಲೆವೆಲಲ್ಲಿ ಇದೆ.
Okay okay
ಅದಕ್ಕೆ ನನ್ನ ಪ್ರಕಾರ ಸೊಸೈಟಿಯಲ್ಲಿ ರಾಜಕೀಯ ಬೆರೆಸಬಾರ್ದು ಅಂತ ನನ್ನೊಂದು ಆಸೆ.
okay okay
ಈಗ ಒಂದು ನೀಟಲ್ಲಿ ನಡೀತಾ ಇದೆ. ಸೊ ಇನ್ನೂ ಒಂದು ಎತ್ತರಕ್ಕೆ ಸ್ಟೇಟ್ ಲೆವೆಲಲ್ಲಿ ಜ ಜಿಲ್ಲಾ ಮಟ್ಟದಲ್ಲಿ ಪ್ರಶಸ್ತಿ ತಗೊಂಡಿದೆ, ರಾಜ್ಯ ಮಟ್ಟದಲ್ಲಿ ಈ ಥರದ ಒಂದು ಪ್ರಶಸ್ತಿ ನಮ್ಮ ಬರಲಿ, ಒಳ್ಳೆ ಉತ್ತಮವಾಗಿ ನಡೀಲಿ ಅಂತ ನನ್ನೊಂದು ಆಸೆ ಸರ್.
okay ಅಂದರೆ ಈಗ ಪ್ರಸ್ತುತ ಅಲ್ಲಿ ಕಾಂಗ್ರೆಸ್ನ ಅಧ್ಯಕ್ಷ ಇರುವಂಥ ಕಾಂಗ್ರೆಸ್ನ ಬೆಂಬಲಿತ ಬೋರ್ಡ್ ಈಗ ನಿಮ್ಮ ಮೇಲ್ಪಾಲ್ ಸೊಸೈಟಿಯಲ್ಲಿ ಇರುವಂಥದ್ದು.
ಇದೆ ಸರ್, ಹೌದು ಸರ್,
ಮುಂದಿನ ದಿನಗಳಲ್ಲಿ ಪುನಃ ಬಿ ಜೆ ಪಿ ತನ್ನ ವಶಕ್ಕೆ ಮೇಲ್ಪಾಲ್ ಸೊಸೈಟಿಯನ್ನು ತೆಗೆದುಕೊಳ್ಳುವ ವಿಶ್ವಾಸ ಇದೆಯಾ?
ಖಂಡಿತ ಸರ್, ಖಂಡಿತ. ಇವಾಗ ಎಲೆಕ್ಷನ್ ಆದ್ರೂ ಖಂಡಿತ ಬಿ ಜೆ ಪಿ ಅದು ವಿಶ್ವಾಸಕ್ಕೆ ತಾಳುತ್ತೆ ಸರ್.
ಓಕೆ ಓಕೆ ಆ ನಂಬಿಕೆ ಇದೆ ಹಾಗಾದರೆ.
ಹ್ಞೂ, ನಂಬಿಕೆ ಇದೆ ಸರ್ ನನಗೆ.
ಓಕೆ ಅಂದರೆ ನಿಮ್ಮ ಸಹಕಾರಿ ಕ್ಷೇತ್ರದಲ್ಲಿ ಮುಂದಿನ ದಿನಗಳಲ್ಲಿ ನೀವೇನು ನಿರೀಕ್ಷೆಯನ್ನು ಇಟ್ಕೊಂಡಿದ್ದೀರಾ?
ಹಾಂ ಸರ್, ನಾನು ಒನ್ ಟರ್ಮು ಅಧ್ಯಕ್ಷರಾಗಿದ್ದೀನಿ, ನಿರ್ದೇಶಕರಾಗಿದ್ದೀನಿ. ಈ ಕೆಲವರಿಗೆ ಕೆಲ ಯುವಕರ ಪಡೆ ಭಾರಿ ಈ ಪಂ ಸೊಸೈಟಿ ಆಗಲಿ ಪಂಚಾಯಿತಿ ಆಗಲಿ ಯಾವುದಾದ್ರೂ ನಮ್ಮ ಊರಲ್ಲಿ ಉತ್ತಮ ಮಟ್ಟಕ್ಕೆ ತಗೊಂಡೋಗ್ಬೇಕು ಅಂತ ನಿರೀಕ್ಷೆಯಲ್ಲಿದ್ದಾರೆ ಕೆಲವರು.
ಹ್ಞೂ ಓಕೆ
ಅಂಥವ್ರಿಗೆ ಅವಕಾಶ ಸಿಗಬೇಕು ಅನ್ನೋದು, ನಾನು ಹುಟ್ಟದಲ್ಲಿಂದ ಸಾಯ್ತಕ್ಕ ನಾನೇ ಮಾಡಬೇಕು ಅನ್ನೋದು ಇರಬಾರ್ದು ಅಂತ ನನ್ನದೊಂದು ಆಸೆ ಸರ್.
ಹ್ಞೂ ಹ್ಞೂ ಓಕೆ ಓಕೆ
ಎಲ್ಲರಿಗೂ ಒಂದು ಅವಕಾಶ, ಎಲ್ಲರಿಗೂ ಒಂದು ಆಸೆ ಇರುತ್ತೆ, ನಾನೊಂದು ಬೋರ್ಡಲ್ಲಾಗಿ ತನ್ನದೇ ಆದ ಸೇವೆ ಮಾಡಬೇಕು ಅನ್ನೋದು ಕೆಲವರಿಗೆ ಆಸೆ ಇರುತ್ತೆ. ಅಂಥವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋದು ನನ್ನದೊಂದು ಆಸೆ ಸರ್.
ಓಕೆ ಸತೀಶ್ ಅವರ ಅದರ ಜೊತೆಯಲ್ಲಿ ಈ ಹಿಂದೆ ನೀವು ಗ್ರಾಮ ಪಂಚಾಯತ್ ಚುನಾವಣೆಗೂ ಕೂಡ ಸ್ಪರ್ಧೆಯನ್ನು ಮಾಡಿದ್ರಿ, ಕೆಲವು ಮತಾಂತರಗಳಲ್ಲಿ ಪರಾಜಯ ಆಗುತ್ತೆ.
ಹೌದು ಸರ್,
ಆದರೆ ಈಗ ಮುಂದೆ ಈಗ ಇನ್ನೇನು ಒಂದೆರಡು ತಿಂಗಳಲ್ಲಿ ಮತ್ತೊಮ್ಮೆ ಚುನಾವಣೆ ಬರ್ತಾ ಇದೆ, ಆ ಮತ್ತೊಮ್ಮೆ ಗ್ರಾಮ ಪಂಚಾಯತ್ ಚುನಾವಣೆಗೆ ಸ್ಪರ್ಧೆ ಮಾಡುವ ಆಸೆ ಆಕಾಂಕ್ಷೆ ಏನಾರಿದೆಯಾ?
ಹೌದು ಸರ್. ನನಗೆ ಆ ಥರ ಹೋದ ಸರಿ ಎಲೆಕ್ಷನಲ್ಲೂ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಿಂತಿ ಸರ್. ನಮ್ಮ ಅಣ್ಣ K C K G Ratnakar ಅಂತ ಎರಡು ಅಧ್ಯಕ್ಷರಾಗಿದ್ದರು, ಉಪಾಧ್ಯಕ್ಷರಾಗಿದ್ದರು, ಎರಡು ಟರ್ಮ್ ಕಂಟಿನ್ಯೂ ಆಗಿ ಗೆದ್ದಿದ್ದ.
ಹ್ಞೂ
ಅವನಿಗೆ ಸ್ವಲ್ಪ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆಗಿರೋದ್ರಿಂದ ಆ ಒಂದು ಇದರಿಂದ ನನಗೆ ಒಂದು ಅಧ್ಯಕ್ಷ ನನಗೆ ಎಲ್ಲರೂ ಇದು ಮಾಡಿದ್ರು.
ಓಕೆ.
ಹಾಗಾಗಿ ನನಗೆ ಎಲ್ಲ ಇದೇ ಟೈಮ್ ಸೊಸೈಟಿ ಯಾವ ಥರ ನಿಲ್ಲನೋ ಪಂಚಾಯತಿಗೂ ಹಂಗೆ ನಿಲ್ಲಲ್ಲ ಅಂತಿದ್ದೆ. ಮನೆಯವರ ಊರಿನವರು ಫ್ರೆ ಕೆಲ ಸ್ನೇಹಿತರೆಲ್ಲ ಬಂದು ಮನೆಗೆ ಕೇಳ್ಕೊಂಡು ಅಪ್ಪನ ಒಪ್ಪಿಸಿ ಆಮೇಲೆ ನಿಂತೆ ಸರ್. ಕೆಲವೇ ದಿನ ನನಗೆ ಅವಕಾಶ ಸಿಕ್ತು. ಅದರಲ್ಲಿ ನಾನು ಇದು ಮಾಡಿ ಉತ್ತಮ ಈ ಸ್ನೇಹಿತರ ಸಹಕಾರ, ನಾನು ಒಂದು ರೂಪಾಯಿ ಖರ್ಚು ಮಾಡಲ್ಲ ಸರ್, ಎಲ್ಲರೂ ನನ್ನ ಸ್ನೇಹಿತರೇ ಖರ್ಚು ಮಾಡಿದ್ರು. ಎಲ್ಲ ಸ್ನೇಹಿತರೇ ಅವರೆಲ್ಲ ದುಡ್ಡು ಒಟ್ಟಾಕಿ ಎಲ್ಲ ಇದು ಮಾಡಿ, ಇಲ್ಲ ನೀವು ನಿಲ್ಲೇಬೇಕು ಅಂತ ಇದು ಮಾಡಿದ್ರು.
ಹ್ಞೂ
ಕೆಲವೇ ಮತಾಂತರದಿಂದ ನಾನು ಸೋತೆ ಸರ್. ಈ ವರ್ಷವೂ ಒತ್ತಡ ಇದೆ ನಿಲ್ಲೇಬೇಕು ಅಂತ, ನಾನು ನಿಲ್ಲಲ್ಲ ಅಂತಿದ್ದೀನಿ, ನೋಡೋಣ ಸರ್ ಏನಾಗುತ್ತೆ ಅಂತ.
ಓಕೆ. ಈಗ ರಾಜಕೀಯದಲ್ಲಿ ಒತ್ತಡ ಇವು ಸಹಜವಾಗಿದ್ದೇ ಇರುತ್ತೆ, ಅದು ಸರ್ವೇ ಸಾಮಾನ್ಯ.
ಹೌದು ಸರ್, ಹೌದು ಸರ್.
ಪಕ್ಷ ನಿಮಗೆ ಟಿಕೆಟ್ ಕೊಟ್ಟು ನಿಮ್ಮ ಕಾರ್ಯಕರ್ತ ಒತ್ತಡ ನೀವು ನಿಂತರೆ ನಿಮಗೆ ನಿಮ್ಮ ಒಂದು ಭಾಗದ ಜನ ಯಾಕೆ ನಿಮಗೆ ಮತವನ್ನು ಹಾಕಬೇಕು?
ಸರ್, ನನಗೆ ಪಂಚಾಯತಿಲಿ ನಿಂತು ನನ್ನದೇ ಆದ ಒಂದು ಇದೇ ಥರ ಮಾಡಬೇಕನ್ನೋದೊಂದು ಆಸೆ ಇದೆ ಸರ್, ಕಲ್ಪನೆ ಇದೆ.
ಕಲ್ಪನೆ ಇದೆ. ಓಕೆ
ಒಂದು ಸ್ಥಳೀಯ ರೋಡ್ಗಳು, ಮೇಯ್ನ್ ರೋಡ್ಗಳು ಎಮ್ ಎಲ್ ಎಗೆ ಬರುತ್ತೆ, ಎಮ್ ಪಿಗೆ ಬರುತ್ತೆ, ಅವ್ರು ಮಾಡ್ಕೊಂಡು ಹೋಗ್ತಾರೆ ಸರ್.
ಓಕೆ
ಕೆಲವು ಇವಾಗಲೂ ಇಂದ ಸ್ವಾತಂತ್ರ್ಯ ಪೂರ್ವದಲ್ಲಿ ಯಾವ ಥರ ಇದೋ ಅದೇ ಥರ ಈಗಲೂ ರೋಡ್ಗಳಿದ್ದಾವೆ.
ಹ್ಞೂ ಓಕೆ
ಕೆಲವರು ಮಳೆಗಾಲದಲ್ಲಿ ಓಡಾಡೋಂಗೆ ಇಲ್ಲ ಸರ್.
ಹ್ಞೂ
ನಾನು ಕೆಲವೊಂದು ಸರಿ ಗ್ರಾಮ ಪಂಚಾಯತಿಲಿ ಸ ಎಮ್ ಎಲ್ ಎ ಇದು ಬಂದಾಗೆಲ್ಲ ಜಗಳ ಮಾಡಿದ್ದೀನಿ, ಸ್ಟ್ರೈಕ್ ಮಾಡ್ದಂಗೂ ಮಾಡಿದ್ದೀವಿ, ಆದರೆ ಏನು ಇದಾಗಿಲ್ಲ.
ಹ್ಞೂ ಓಕೆ ಹ್ಞೂ
ಇವಾಗಲೂ ಎಪ್ಪತ್ತು ವರ್ಷ ಅರವತ್ತು ಎಪ್ಪತ್ತು ವರ್ಷದ ಹಿಂದೆ ಯಾವ ಥರ ಇದೆ ಆ ಥರ ರೋಡ್ ಇವಾಗಲೂ ಮಳೆಗಾಲದಲ್ಲಂತೂ ಓಡಾಡೋಂಗೆ ಇಲ್ಲ, ಆ ಥರ ಪರಿಸ್ಥಿತಿ ಇದೆ.
ಹ್ಞೂ ಓಕೆ
ಅಂಥ ರೋಡ್ಗಳನ್ನ ಗುರುತಿಸಿ ಮುಂದೆ ಸ್ವಲ್ಪ ರೆಡಿ ಮಾಡ್ಬೇಕಂತಿದ್ದೆ. ಮತ್ತು ಕೆಲವು ಸತ್ರ ಸರ್ ಜನಗಳನ್ನ ಹೂಳಕ್ಕೊಂದು ಜಾಗ ಇಲ್ಲ.
ಓಕೆ ಹ್ಞೂ
ಕೊ ಈ ನಮ್ಮ ಬಾಳೆ ಹಿತ್ಲು ಅಂತಲೆಲ್ಲ ಕೊಪ್ಪಕ್ಕೆ ತಂದು ಅಲ್ಲಿಂದ ತಂದು ಆದಷ್ಟು ಎಲ್ಲ ಕೂಲಿ ಕಾರ್ಮಿಕರೇ ಇರೋದು.
ಹ್ಞೂ ಕರೆಕ್ಟ್. ಹ್ಞೂ
ಅವ್ರಿಗೊಂದು ಸ್ಮಶಾನ ಇಲ್ಲ ಸರ್. ಇಷ್ಟ ತನಕ ಅದು ಮಾಡ್ಬೇಕನ್ನೋದು ಯಾರ ಮನಸ್ಸಲ್ಲೂ ಬಂದಿಲ್ಲ.
ಓಕೆ ಹ್ಞೂ ಓಕೆ
ಅದೊಂದು ನನ್ನ ಮನಸ್ಸಲ್ಲಿದೆ ಸರ್. ಅವ್ರಿಗೊಂದು ಸ್ಮಶಾನ, ಅವರು ಎಷ್ಟು ಕಷ್ಟಪಡ್ತಾರೆ ಅಂದರೆ ಅದು ನೋಡಿದವ್ರಿಗೆ ಗೊತ್ತಿದೆ ಸರ್.
ಹ್ಞೂ ಕರೆಕ್ಟ್.
ಅದೊಂದು ಇದೆ ಸರ್. ಮತ್ತು ಆದಷ್ಟು ಬಡವ ಬಗ್ಗರಿಗೆ ಮನೆಗಳಿಲ್ಲ ಸರ್.
ಓಕೆ.
ಇವಾಗಲೂ ಟಾರ್ಪಲ್ ಹಾಕ್ಕೊಂಡು ಆ ಥರ ವ್ಯವಸ್ಥೆ ಮಾಡ್ತಿದ್ದಾರೆ.
ಇನ್ನೂ ಕೂಡ ಸಮಸ್ಯೆಗಳು ನಿಮ್ಮ ಭಾಗದಲ್ಲಿ ಬಗೆಹರಿದಿಲ್ವಾ?
ಆ ಸಮಸ್ಯೆಗಳು ತುಂಬ ಇದೆ, ತುಂಬ ಬಗೆಹರಿದಿಲ್ಲ ಸರ್. ಮನೆಯದಂತೂ ಬಗೆಹರಿದೇ ಇಲ್ಲ.
ಓಕೆ, ಅಂದರೆ ನಿಮ್ಮ ಒಂದು ಮೇಲ್ಪಾಲ್ ಆಗಿರ್ಬೋದು, ನಿಮ್ಮ ಒಂದು ಕೇಶವತಿ ಆ ಕಡೆ ಕರ್ಕೇಶ್ವರ ಏನು ಭಾಗ ಇದೆ ನಿಮ್ಮ ಒಂದು ಕರ್ಕೇಶ್ವರ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರುವಂಥ ನಿಮ್ಮ ಒಂದು ವಾರ್ಡ್ ಸೇರಿದಂತೆ ಬೂತ್ ಸೇರಿದಂತೆ ಇರುವಂಥ ಪ್ರಮುಖ ಸಮಸ್ಯೆಗಳೇನು?
ರಸ್ತೆ, ಆಮೇಲೆ ಜ ನೆಟ್ವರ್ಕ್ ಸರ್.
ಹ್ಞೂ ಹ್ಞೂ
ಇವಾಗಲೂ ನಮ್ಮೂರಿಗೆ ನೆಟ್ವರ್ಕ್ ಇಲ್ಲ.
ಕರೆಕ್ಟ್.
ಹ್ಞೂ ಅದು ಮತ್ತು ಆಮೇಲೆ ಮನೆಗಳು, ಮತ್ತು ಕುಡಿಯೋ ನೀರಿಂದು ಜಲ್ ಜೀವನ್ ಬಂದು ಕೆಲವೊಂದು ಹಂತಕ್ಕೆ ಅದೇನು ಪೂರ್ಣ ಪ್ರಮಾಣದಲ್ಲಿ ಆಗಿಲ್ಲ, ಆದರೂ ಕುಡಿಯೋ ನೀರಿಂದೊಂದು ಜಲಜೀವನ ನಮ್ಮ ಪ್ರಧಾನಿಯವರ ನೇತೃತ್ವದಲ್ಲಿ ಅದೊಂದು ಊರು ಊರಲ್ಲಿ ಎಲ್ಲದು ಆಗಿದೆ ಅನಿಸುತ್ತೆ.
ಹ್ಞೂ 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 ಓಕೆ.
ಅದೊಂದು ಆಗುತ್ತೆ ಬಿಡಿ. ಜ ಕುಡಿಯೋ ನೀರಿನ ಸಮಸ್ಯೆ ಅಷ್ಟು ನಮ್ಮ ಮಲೆನಾಡಲ್ಲಿ ಅಷ್ಟು ಬರೋದು ಇಲ್ಲ.
ಹ್ಞೂ
ಎಲ್ಲ ಒಂದು ತಿಂಗಳು ಎರಡು ತಿಂಗಳು ಸ್ವಲ್ಪ ಕಷ್ಟ ಆಗುತ್ತೆ. ಅದಾದ್ರು ಯಾವ ಥರ ಮಾಡಿ ರಸ್ತೆ ಸರ್, ಮೇಯ್ನಾಗಿ ರಸ್ತೆ,
ಹ್ಞೂ
ಮತ್ತು ನಮ್ಮ ಇದು
ಮನೆಗಳ ಓಕೆ.
ಮನೆಗಳು ಸರ್.
ಈಗ ಓಕೆ, ಇದು ಇದು ಕರ್ಕೇಶ್ವರ ಪಂಚಾಯತಿ ಅಂತ ಬಂದಾಗ ದಶಕಗಳ ಕಾಲ ಬಿ ಜೆ ಪಿ ತನ್ನ ಭದ್ರಕೋಟೆಯನ್ನಾಗಿ ಮಾಡ್ಕೊಂಡಿತ್ತು. ಬಿ ಜೆ ಪಿಯ ಬೋರ್ಡ್ ಇತ್ತು, ಬಿ ಜೆ ಪಿ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಕೂಡ ಇತ್ತು. ಸಂಪೂರ್ಣವಾಗಿ ಬಿ ಜೆ ಪಿ ತನ್ನ ವಶದಲ್ಲಿ. ಆದರೆ ಕಳೆದ ಚುನಾವಣೆಯದ್ದು ಉಲ್ಟಾ ಆಗಿರುವಂಥದ್ದು, ಈಗ ಪ್ರಸ್ತುತ ಈಗ ಕಾಂಗ್ರೆಸ್ನ ಬೋರ್ಡ್ ಇರುವಂಥದ್ದು ನಮ್ಮ ಕರ್ಕೇಶ್ವರ ಪಂಚಾಯತಿಲಿ. ಏನು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಗ್ರಾಮ ಪಂಚಾಯತ್ ಚುನಾವಣೆ ಬರ್ತಾ ಇದೆ, ಈ ಚುನಾವಣೆಯಲ್ಲಿ ಬಿ ಜೆ ಪಿ ಮತ್ತೊಮ್ಮೆ ತನ್ನ ಭದ್ರಕೋಟೆಯನ್ನು ಉಳಿಸ್ಕೊಳ್ಳುತ್ತಾ?
ಹಿಂದಿನ ಟರ್ಮಲ್ಲೂ ಕಾಂಗ್ರೆಸ್ ಬರ್ತಿಲ್ಲ ಸರ್. ನಮ್ಮ ಮಾಜಿ ಅಧ್ಯಕ್ಷರು ಕೆ ಜಿ ರತ್ನಾಕರ್ ಅವರು ಎಲ್ಲರೂ ಅವರಿಗೆ ಆರೋಗ್ಯ ಸರಿ ಇದ್ದಿದ್ರೆ ಹಿಂದಿನ ಟರ್ಮನ್ನು ಬಿ ಜೆ ಪಿನೇ ಆಗ್ತಿತ್ತು. ಈ term hundred percent J B J P ಆಗುತ್ತೆ ಸರ್.
ಓಕೆ, ಆ ವಿಶ್ವಾಸ ಇದೆಯಾ?
ವಿಶ್ವಾಸ ಇದೆ ಸರ್. ಯಾಕಂದರೆ ನಾವು ಹೇಳೋದು ಬೇಡ, ಜನಗಳು ಹೇಳ್ತಾರೆ ಸರ್.
ಓಕೆ, ಅಂದರೆ ಈ ಬೋರ್ಡ್ ಯಾವ ರೀತಿಯಾಗಿ ಕೆಲಸ ಕಾರ್ಯಗಳನ್ನ ಮಾಡಿದೆ?
ಕೆಲವೊಂದಷ್ಟು ಮಾಡಿದ್ದಾರೆ, ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ಜನಗಳಿಗೆ ಸ್ಪಂದನೆ ಸಿಕ್ಕಿಲ್ಲ ಅನಿಸುತ್ತೆ ನನಗೆ ಸರ್.
ಓಕೆ.
ನನಗೆ ಮಾಡಿದ್ದಾರೆ, ಪಂಚಾಯತಿ ಬಿಲ್ಡಿಂಗ್ ಮಾಡಿದ್ದಾರೆ, ಆಮೇಲೆ ಹೈಸ್ಕೂಲ್ ಬಿಲ್ಡಿಂಗ್ ಒಂದು ಮಾಡಿದ್ದಾರೆ. ಅದು ಮೇಲ್ಮಟ್ಟದಲ್ಲಿ ಯಾವಾಗಿದ್ರೂ ಆಗ್ತವೆ. ಈ ಜನಸಾಮಾನ್ಯರಿಗೆ ಮುಟ್ಟುವಂಥ ಕೆಲಸಗಳು ಆಗಿಲ್ಲ.
ಸಣ್ಣ ಪುಟ್ಟ ದಿನನಿತ್ಯದ ಮೂಲಭೂತ ಸೌಕರ್ಯ
ಮೂಲಭೂತ ಸೌಕರ್ಯಗಳಂತ ಆಗಿಲ್ಲ. ನಮ್ಮಲ್ಲಿ ಆದಷ್ಟು ಕೂಲಿ ಕಾರ್ಮಿಕರೇ ಇರೋದ್ರಿಂದ ಅವ್ರಿಗೆ ಬಿ ಪಿ ಎಲ್ ಎಸ್ಟೇಟ್ ಕಾರ್ಮಿಕರು ಇವಾಗಲೂ ಕಾರ್ಡ್ ಇಲ್ಲ ಸರ್.
ಎಸ್ಟೇಟ್ ಕಾರ್ಮಿಕರು ಜಾಸ್ತಿ.
ಕೆಲವರಿಗೆ ನನ್ನ ಪ್ರಕಾರ ರೇಷನ್ ಕಾರ್ಡ್ ಇಲ್ಲ, ಆಮೇಲೆ ಅವ್ರಿಗೆ ನಾಗರಿಕರು ಅನ್ನೋದೇ ಗೊತ್ತಿಲ್ಲ, ಆ ಥರ ಲೆವೆಲಲ್ಲಿ ಇದ್ದಾರೆ ಇವಾಗ. ಅಂತನ್ನು ಗುರುತಿಸಿ ಕೆಲಸ ಮಾಡ್ಬೇಕನ್ನೋದು ನನ್ನ ಅಧ್ಯಕ್ಷರೇ ಆಗಲಿ ಯಾರೇ ಆಗಲಿ ಮಾಡಬೇಕಿತ್ತು ಅನಿಸುತ್ತೆ ಸರ್ ನನಗೆ.
ಸತೀಶ್ ಅವರೇ, ಅದರ ಜೊತೆಯಲ್ಲಿ ನೀವು ಬೂತ್ನ ಅಧ್ಯಕ್ಷರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಾ. ಬಿ ಜೆ ಪಿ ಬೂತ್ ಅಧ್ಯಕ್ಷರಾಗಿ ನಿಮ್ಮ ಒಂದು ಬೂತ್ ವ್ಯಾಪ್ತಿಯಲ್ಲಿ ನಿಮ್ಮ ಸಂಘಟನೆ ಆಗಿರೋದು ಯಾವ ರೀತಿಯಾಗಿ ನಡೀತಾ ಇದೆ?
ನನಗೆ ರತ್ನಾಕರ್ ಅವರಿಗೆ ಹುಷಾರಿಲ್ಲದೆ ನನಗೆ ಆ ಹುದ್ದೆಯನ್ನು ಎಲ್ಲ ಸ್ನೇಹಿತರ ಅಪೇಕ್ಷೆ ಮೇರೆಗೆ ಕೊಟ್ಟು ಸರ್. ನಾನೇನು ಅದು ಕೇಳಿ ತಗೊಂಡಿರೋದಲ್ಲ, ಏನಲ್ಲ, ನನ್ನದೇ ಆದ ಇದರಲ್ಲಿ ಯುವ ಮಿತ್ರನೆಲ್ಲ ಒಟ್ಟುಗೂಡಿಸಿ ಇವಾಗಲೂ ಸರ್ ನಾನು ಕೆಲವೊಂದು ಹುಡುಗರೆಲ್ಲ ಸೇರಿಬಿಟ್ಟು ವರ್ಷಕ್ಕೆ ಸ್ಕೂಲಿಗೆ ಯಾವ್ದಾದ್ರು ಬುಕ್ಸ್ ಕೊಡೋದು, ಆ ಥರ ಅಂಥ ಕೆಲಸಗಳನ್ನ ಮಾಡ್ತೀವಿ. ಮತ್ತು ಯಾರಿಗಾರು ಕಷ್ಟ ಅಂದಾಗ ದುಡ್ಡು ಕಲೆಕ್ಟ್ ಮಾಡಿ ಯುವಕರೆಲ್ಲ ಸೇರಿ ಕೊಡೋಂಥದ್ದು ಸಾಮಾಜಿಕ ಕೆಲಸಗಳು. ನಾವು ಸೋತ್ರನೇನು ಸುಮ್ಮನೆ ಕೂತಿಲ್ಲ ಸರ್. ಯಾರಿಗೆ ಕಷ್ಟ ಅಂದರೂ ಹನ್ನೆರಡು ಗಂಟೆ ರಾತ್ರಿ ಆದರೂ ಎತ್ತೀನಿ ಸರ್.
ಓಕೆ ಸತೀಶ್, ಅದರ ಜೊತೆಯಲ್ಲಿ ರಾಜಕೀಯವಾಗಿ ಮುಂದಿನ ದಿನಗಳಲ್ಲಿ ನೀವೇನು ನಿರೀಕ್ಷೆ ಇಟ್ಕೊಂಡಿದ್ದೀರಾ?
ನನಗೆ ನನ್ನದೇ ಆದಾಯ ನಿರೀಕ್ಷೆ ಏನಿಲ್ಲ ಸರ್. ಬಿ ಜೆ ಪಿ ಪಕ್ಷವನ್ನು ಹಿಂದುತ್ವವಾಗಿ ನಮ್ಮದೊಂದು ಪಕ್ಷ, ಬೇರೆಗೆಲ್ಲ ಸುಮಾರು ಪಕ್ಷ ಇದೆ ಸರ್. ಹಿಂದೂ ಅಂತ ಬಂದಾಗ ಬಿ ಜೆ ಪಿ ಒಂದೇ ಪಕ್ಷ ಇರೋದು. ಹಿಂದೂಗಳಿಗೆ ಏನಾದರೂ ಒಂದು ಸಮಸ್ಯೆಗೆ ಬರೋಂಥದ್ದು ಬಿ ಜೆ ಪಿ ಪಕ್ಷ ಸರ್. ಆ ಪಕ್ಷ ಉತ್ತಮವಾಗಿ ಬೆಳಿಬೇಕು, ಯಾರೇ ಅಧ್ಯಕ್ಷರಾಗಲಿ ಯಾರೇ ಇದಾಗಲಿ ಸರ್. ನನಗೆ ನಾನೇ ಆಗ್ಬೇಕು ಅನ್ನೋದಿಲ್ಲ, ನಮ್ಮ ಸ್ನೇಹಿತರು ಯಾರು ಬಂದು ನಿಲ್ತೀನಿ, ನಾನು ಅದನ್ನ ಮಾಡ್ಕೊಂಡು ಹೋಗ್ತೀನಿ, ನಾನು ಫುಲ್ ಸಪೋರ್ಟ್ ಇದೆ ಸರ್.
ಓಕೆ.
ಹಿಂದೂಗಳ ಪರವಾಗಿ ನಾನು ವರ್ಕ್, ನಾನು ಬಿ ಜೆ ಪಿ ಬರೋಕ್ಕೆ ಕಾರಣನೇ ಅಷ್ಟು ಸರ್. ಹಿಂದೂ ಅನ್ನೋದು ನನ್ನ ನನ್ನ ಮಕ್ಕಳಿಗೂ ಅದನ್ನೇ ಬೆಳೆಸ್ತಾ ಇದ್ದೀನಿ ಸರ್.
ಓಕೆ
ಮುಂದಿನ ದಿನದಲ್ಲಿ ಕಷ್ಟ ದಿನಗಳಿದೆ, ಹಾಗಾಗಿ ಆ ಥರದಲ್ಲಿ ಬೆಳಿಬೇಕನ್ನೋದು ನನ್ನದೊಂದು ಆಸೆ ಸರ್.
ಸತೀಶ್ ಅವರೇ, ಅದರ ಜೊತೆಯಲ್ಲಿ ಎಲ್ಲೋ ಒಂದು ಕಣ್ಣು ನೋಡ್ರಿ, ನಿಮ್ಮದು ಕರ್ಕೇಶ್ವರ ಪಂಚಾಯತಿ ಎನ್ ಆರ್ ಪುರ ತಾಲೂಕು ಬರುತ್ತೆ.
ಜೀವರಾಜ್ ಅವರ ಸೋಲಿನಲ್ಲಿ ಎನ್ ಆರ್ ಪುರ ತಾಲೂಕಿಗೆ ಬಹುಮುಖ್ಯವಾದ ಪಾತ್ರ ವಹಿಸಿರುವಂಥದ್ದು.
ಹೌದು ಸರ್.
ಯಾಕಂದರೆ ಕೊಪ್ಪ ಶೃಂಗೇರಿಯಲ್ಲಿ ಜೀವರಾಜ್ ಅವರಿಗೆ ಲೀಡ್ ಕೊಟ್ಟರು ಕೂಡ ಎರಡು ಚುನಾವಣೆಯಲ್ಲಿ ಪ್ರತಿ ಬಾರಿ ಹಿನ್ನಡೆ ಆಗ್ತಿರುವುದು ಎನ್ ಆರ್ ಪುರ ತಾಲೂಕಿನಲ್ಲಿ. ಎಲ್ಲೊಂದು ಕಡೆ ಎನ್ ಆರ್ ಪುರ ತಾಲೂಕಿನಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ವಿಧಾನಸಭೆ ಚುನಾವಣೆ ನಂತರ ಬಿ ಜೆ ಪಿ ಮತ್ತಷ್ಟು ವೀಕ್ ಆಗ್ತಾ ಇದೆಯಾ ಅಂತ?
ಸರ್, ನಮ್ಮ ಎರಡು ವಾರ್ಡ್ ಬರುತ್ತೆ ನಮ್ಮ ಕರ್ಕೇಶ್ವರ ಇದರಲ್ಲಿ.
ಹ್ಞೂ
ನೀವು ಎಂ ಪಿ ತೆಗೀರಿ ಸರ್, ಎಮ್ ಎಲ್ ಎ ತೆಗೀರಿ, ಕರ್ಕೇಶ್ವರ ಪಂಚಾಯತಿ ಕಾಂಗ್ರೆಸ್ ಇದ್ರೂ ಎರಡು M P election M L A ಎರಡು ಎಲೆಕ್ಷನು ನಾವು ಲೀಡ್ ಕೊಟ್ಟಿದ್ದೀವಿ ಸರ್, ಎರಡು ಬೂತಲ್ಲೂ ಸರ್.
ಹ್ಞೂ ಓಕೆ ಓಕೆ
ಹಾಂ, ಕಾಂಗ್ರೆಸ್ ಎಂ ಪಿ ಎಲೆಕ್ಷನ್ ಅಂತೂ ಕಾಂಗ್ರೆಸ್ ನಾವು ತಗೊಂಡಿದ್ದು ಅರ್ಧದಷ್ಟು ಓಟ್ ತಗೊಳ್ಳಿಲ್ಲ.
ಹ್ಞೂ
ಆ ಥರ ನಮ್ಮದು ಸಂಘಟನೆ ಇದೆ ಸರ್.
ಓಕೆ
ಏನೋ ಎರಡು ಟರ್ಮು ಎಲೆಕ್ಷನ್ ಇತ್ತು, ಸೋತಿದ್ರು, ಸಿಂಪತಿ ಕ್ರಿಯೇಟ್ ಆಯ್ತು ಇದ್ದರೆ ಆ ಟರ್ಮಲ್ಲಿ ನಾನೇ ಗೆಲ್ತಿದ್ದೆ ಸರ್.
ಓಕೆ ಅಂದರೆ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ.
ಹ್ಞೂ, ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ.
ಓಕೆ, ಡನ್.
ಹಾಂ
ಈಗ ಸರಿ ಸರ್, ಮುಂದಿನ ದಿನಗಳಲ್ಲಿ ಕೊನೆಯದಾಗಿ ನಿಮ್ಮ ಒಂದು ಸಂಘಟನೆ ಇವೆಲ್ಲ ವಿಚಾರಗಳ ಕುರಿತಾಗಿ ಒಬ್ಬರು ಆ ಭಾಗದ ಬೂತ್ ಅಧ್ಯಕ್ಷರಾಗಿ, ಸೊಸೈಟಿಯ ಮಾಜಿ ಅಧ್ಯಕ್ಷರಾಗಿ ನಿಮ್ಮ ಪಕ್ಷದ ಕಾರ್ಯಕರ್ತರ ಮುಖಂಡರಿಗೆ ಏನು ಹೇಳಕ್ಕೆ ಬಯಸ್ತೀರಾ?
ಸರ್, ನಮ್ಮ ಪ ಕಾರ್ಯಕರ್ತರು ಯಾವತ್ತೂ ಎದೆಗುಂದಿಲ್ಲ ಸರ್. ಸೋತು ಎಮ್ ಎಲ್ ಎ ಸೋತರು, ಪಂಚಾಯತಿ ಹೋಯ್ತಂತ ಯಾವತ್ತೂ ಎದೆಗುಂದಿಲ್ಲ.
ಹ್ಞೂ
ಇವತ್ತು ನಮ್ಮದೇ ಆದ ಕಾರ್ಯಕರ್ತರಿದ್ದಾರೆ, ನಮ್ಮದೇ ಆದ ಬಿ ಜೆ ಪಿ ಓಟ್ ಇದೆ ಸರ್. ಸೊಸೈ ಪಂಚಾಯತಿಲಿ ಸ್ವಲ್ಪ ಆಚೆ ಈಚೆ ಒಂದು ದಶಕಗಳಿಂದ ಒಂದೇ ಪಕ್ಷ ಮಾಡ್ಕೊಂಬಂತ ಕೆಲವರು ಚೇಂಜಸ್ ಮಾಡ್ಕೊಳೋದ ಅಂತ ಇರುತ್ತೆ.
ಹ್ಞೂ
ಆ ನಿಟ್ಟಿನಲ್ಲಿ ಚೇಂಜ್ ಆಯಿತು, ಕಾಂಗ್ರೆಸ್ ಬೋರ್ಡ್ ಬಂತು ಬಿಟ್ಟು ಸರ್. ಈಗ ಅದೇ ಇವಾಗ ಎಲೆಕ್ಷನ್ ನಡೆದ್ರೂ ಬಿ ಜೆ ಪಿ ಬೋರ್ಡ್ ಬರುತ್ತೆ.
ಓಕೆ
ಜನಗಳಿಗೆ ಸಾಕಾಗಿದೆ, ಕಾಂಗ್ರೆಸ್ ಒಂದೇ ಟರ್ಮಲ್ಲಿ ಸಾಕಾಗಿದೆ.
ಹ್ಞೂ
ಇವಾಗಲೂ ಸಪೋರ್ಟ್ ಮಾಡ್ತಾರೆ, ಬಿ ಜೆ ಪಿ ಸಪೋರ್ಟ್ ಮಾಡ್ತಾರೆ.
ಓಕೆ ಸತೀಶ್ ಅವರೇ, ಇದುವರೆಗೆ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನೀವೇನು ಸೊಸೈಟಿ ಅಧ್ಯಕ್ಷ ಅಂತಂದ್ರೆ ನೀವು ಮಾಡಿದ ಕೆಲಸ ಕಾರ್ಯಗಳಾಗಿರ್ಬೋದು, ಕಷ್ಟದಲ್ಲಿದ್ದ ಸೊಸೈಟಿಯನ್ನು ಮೇಲೆತ್ತಕ್ಕೆ ನೀವು ಪಟ್ಟಂಥ ಒಂದು ಪ್ರಯತ್ನ ಆಗಿರ್ಬೋದು, ಹಾಗೆ ಮುಂದೆ ಬರ್ತಿರುವಂಥ ಗ್ರಾಮ ಪಂಚಾಯತ್ ಚುನಾವಣೆ ಯಾವ ರೀತಿಯಾಗಿ ನಿಮ್ಮ ಒಂದು ಬೂತಲ್ಲಿ ನೀವು ಬಿ ಜೆ ಪಕ್ಷ ನೀವು ಸಂಘಟನೆ ಮಾಡ್ತಾ ಇದ್ದೀರಾ, ಕಳೆದ ಎರಡು ದಶಕಗಳಿಂದ ಬಿ ಜೆ ಪಕ್ಷ ನೀವು ಎಷ್ಟು ಸಕ್ರಿಯವಾಗಿದ್ದೀರಾ, ಹಾಗೆ ನಿಮ್ಮ ಕಾರ್ಯಕರ್ತರು ಹಾಗೂ ಮುಖಂಡರು ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಹ್ಞೂ, ಹೌದು ಸರ್. ನಿಮಗೂ ಸರ್, ಈ ಶೃಂಗೇರಿ ಕ್ಷೇತ್ರದ ಪ್ರತಿಯೊಂದು ವಿಷಯಗಳನ್ನು ನಿಮ್ಮದೇ ಆದ Sahyadri Samachara ಒಂದು ಜನ ಪ್ರತಿ ಜನಕ್ಕೂ ಮುಟ್ಟಿಸುವಂಥ ಪ್ರಯತ್ನ ಪಡ್ತಿದ್ದೀರಿ ಸರ್.
Thank you
ನಿಮಗೂ ಧನ್ಯವಾದಗಳು sir.
thank you sir, thank you.
Thank you sir.
ನೋಡಿದ್ರೆ ವೀಕ್ಷಕರೇ, ಇದು ಏನು ಮೇಲ್ಪಾಲ್ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಎರಡೂವರೆ ವರ್ಷಗಳ ಕಾಲ ಅಧ್ಯಕ್ಷರಾಗಿ ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸಿ, ಜೊತೆಗೆ ಬಿ ಜೆ ಪಿ ಪಕ್ಷದಿಂದ ಏನು ಕರ್ಕೇಶ್ವರ ಭಾಗ ಏನು ಎರಡರಲ್ಲಿ ವಾರ್ಡ್ ನಂಬರ್ ಎರಡರಲ್ಲಿ ಬೂತ್ ಅಧ್ಯಕ್ಷರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಬಿ ಜೆ ಪಿ ಪಕ್ಷ ಮುಖಂಡರಾಗಿರುವ ಶ್ರೀಯುತ ಸತೀಶ್ ಕೇಶವತಿ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.